ಭಾರತ ದೇಶ ಕಾಯುವ ಶಕ್ತಿ ಇರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಕನಸುಗಳು ವಿಕಸಿತ ಭಾರತದ 2047ಕ್ಕೆ ಪೂರ್ಣ ಪ್ರಮಾಣದಲ್ಲಿ ದೇಶವನ್ನು ಬದಲಾಯಿಸುವಂಥ ಸಂಕಲ್ಪ ಮಾಡಿರೋ ಮೋದಿಜಿಯವರಿಗೆ ಕೊಡುವಂಥ ಒಂದು ಮಹಾನ್ ಶಕ್ತಿಯಾಗಿ ಪರಿಣಾಮಕಾರಿಯಾಗಿ ಬರ್ತದೆ. ಆ ಶಕ್ತಿಗೆ ನಿಮ್ಮ ಧ್ವನಿಗೆ ಧ್ವನಿಯಾಗಿ ನಾನು ನಿಲ್ತೇನೆ, ನಿಮ್ಮ ಜೊತೆ ಇರ್ತೀನಿ ಅಂತಕ್ಕಂಥ ಒಂದು ನಾನು ಒಂದು ಪ್ರಾಮಿಸನ್ನು ಕೂಡ ತಮ್ಮ ಹತ್ರ ಮಾಡಲಿಕ್ಕೆ ಬಯಸ್ತೇನೆ. ನಾನು ಒಂದು ಸಾಮಾನ್ಯ ಕುಟುಂಬದಿಂದ ಬಂದಂಥವನು. ನಮ್ಮ ಕುಟುಂಬದಲ್ಲಿ ರಾಜಕಾರಣಿಗಳೇ ಇಲ್ಲ, ಎಲ್ಲ ನಮ್ದೆಲ್ಲ ಅಫಿಷಿಯಲ್ ಫ್ಯಾಮಿಲಿ. ನಮ್ಮ ತಂದೆನೂ ಕೂಡ ಅರಣ್ಯ ಇಲಾಖೆಯಲ್ಲಿದ್ದರು, ನಮ್ಮ ತಾಯಿನೂ ಕೂಡ ಒಬ್ಬ ANM ಆಗಿ ನರ್ಸ್ ಆಗಿದ್ದಂಥವ್ರು. ನಮ್ಮ ತಾಯಿ ಸುತ್ತಮುತ್ತಲ 10-12 ಊರುಗಳಿಗೆ ನಮ್ಮ ತಾಯಿನೇ ಡಾಕ್ಟ್ರು. ಎಷ್ಟೊತ್ತಿನ ರಾತ್ರಿ ಬಂದರೂ ಬಾಗಿಲು ತಟ್ಟಿ ಔಷಧಿಗಳನ್ನು ತಗೊಂಡು ಹೋಗ್ತಿದ್ದಂಥವ್ರು. ಎಷ್ಟೊತ್ತಿನ ರಾತ್ರಿಲಿ ಒಂದು ಹೆರಿಗೆ ಕರೆದ್ರೆ ಮನೆಗೆ ಹೋಗಿ ಅವ್ರ ಮನೆಯಲ್ಲಿ ಸಾಮಾನ್ಯ ಹೆರಿಗೆ ಮಾಡಿ ಬರ್ತಿದ್ದಂಥವ್ರು. ಒಬ್ಬರು ಬಡವರು ಅನ್ನಲಿಲ್ಲ, ಒಬ್ರು ಕಷ್ಟದಲ್ಲಿದ್ದಾರೆ ಇಲ್ಲ, ಒಬ್ರು ಶ್ರೀಮಂತಿಕೆ ಇಲ್ಲ, ಎಲ್ಲ ರೀತಿಯಲ್ಲೂ ಒಬ್ಬ ಸಾಮಾನ್ಯರ ಥರ ಬದುಕಂಥ ಕುಟುಂಬ ನಮ್ಮದು. ಅಥವಾ ಪ್ರವಾಸಿ ಕೇಂದ್ರಗಳನ್ನ ಮಾಡಿದಂಥ ವಿಚಾರಗಳಲ್ಲಿ, ಏನೇನು ಪೂರ್ಣ ನೀರಾವರಿ ಮಾಡಿದಂಥ ಕೆಲಸದಲ್ಲಿ, ಕುಂತೂರು ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡಿದಂಥದ್ದು ಕೆಲಸದಲ್ಲಿ, ಅನೇಕ ಜನಪರವಾದಂಥ ಕೆಲಸಗಳಿಗೆ ಸಿಕ್ಕಿದ್ದಂಥ ಕಾಲಾವಕಾಶದಲ್ಲಿ ನಮ್ಮ ಕೈಲಿ ಎಷ್ಟನ್ನ ಮಾಡೋಕ್ಕೆ ಸಾಧ್ಯ ಅಷ್ಟನ್ನ ಮಾಡಿದಂಥವ್ರು. ಅವಕಾಶಗಳು ಸಿಕ್ತು. ಅನೇಕ ವಿಚಾರಗಳಲ್ಲಿ ಉದ್ಯೋಗ ಕೊಡಿಸ್ಬೇಕು ಮತ್ತು ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಬೇಕು ಅಂತ ಕನಸುಗಳನ್ನ ಇಟ್ಕೊಂಡು ಮಾಡಿದಂಥವ್ರು. ಚುನಾವಣೆಯಲ್ಲಿ ಗೆದ್ದೆ. ತದನಂತರ ನಮ್ಮ ದುರಾದೃಷ್ಟಕ್ಕೆ ಮತ್ತೆ ಒಂದು ರಾಜಕಾರಣ ನಡೀತು. ಅಧಿಕಾರ ಹಸ್ತಾಂತರದ ಹೊಡೆತಕ್ಕೆ ಸಿಗಾಕೊಂಡು ಡಿಲಿಮಿಟೇಷನ್ ಆಗಿ ಎರಡು ಹೊಡೆತನ ತಡ್ಕೊಳಕ್ಕಾಗದೆ ನನ್ನ ರಾಜಕೀಯ ನಿಂತ ಜಾಗದಲ್ಲಿ ನಿಂತು ಬಿಡ್ತೇನೆ. ನಾನು ರಾಜಕೀಯ ಮಾಡಬೇಕೋ ಬೇಡ ಅಂತ ಅನ್ನುವಂಥ ಪರಿಸ್ಥಿತಿಗಳು ಬಂತು. 2013ರಲ್ಲಿ ಯಡಿಯೂರಪ್ಪ ಸಾಹೇಬರು ಮಲ್ಲಿಕಾರ್ಜುನಪ್ಪನವ್ರ ಜೊತೆಗೂಡ್ಕೊಂಡು ನನಗೊಂದು ಆಹ್ವಾನ ಕೊಟ್ಟರು. ಬಂದರು, ನನ್ನ ಹತ್ರ ಚರ್ಚೆ ಮಾಡಿದ್ರು. ನೀನು ನನ್ನ ಜೊತೆಗೆ ಇರೋ ಅನ್ನೋಂಥ ಮಾತನ್ನು ಹೇಳಿದ್ರು. ನಾನು ನಿಮ್ಮ ಜೊತೆಗೆ ಇರ್ತೀನಿ, ಆದರೆ ನಾನು ಚುನಾವಣೆಗೆ ಮಾತ್ರ ನಿಲ್ಲಲ್ಲ ಅಂದೆ. ಯಾಕಂದೆ ಅಂತಂದರೆ ಆವತ್ತಿನ ರಾಜಕೀಯ ಸನ್ನಿವೇಶ ಚೆನ್ನಾಗಿರಲಿಲ್ಲ, ನಿಲ್ಲೋದು ಬೇಡ ಅಂತ. ಕೊನೆಗೆ ಒಂದು ತೀರ್ಮಾನ ಮಾಡಿ ಇನ್ನೊಬ್ಬರಿಗೆ ಕೊಡಬೇಕು ಅಂತ ಹೇಳಿ ಈಗಿರ್ತಕ್ಕಂಥ ಒಬ್ಬರು ಶಾಸಕರಿದ್ದಾರೆ, ಅವ್ರಿಗೆ ಕೊಡಬೇಕು, ಕೊಡ್ತೀವಿ, ಅವ್ರು ಕೇಳ್ತಾರೆ ಅಂತಂದ್ರು. ದಯವಿಟ್ಟು ಅವ್ರಿಗೆ ಕೊಡಿ, ನಾನು ನಿಮ್ಮ ಜೊತೆಗೆ ಇರ್ತೀನಿ. ಯಡಿಯೂರಪ್ಪನವ್ರ ಜೊತೆ ಇರೋದಕ್ಕೆ ನನಗೆ ಭಾಳ ಸಂತೋಷ ಇದೆ. ಯಡಿಯೂರಪ್ಪನವ್ರ ಜೊತೆ ಇದ್ದರೆ ಒಂದು ಗೌರವ ಇದೆ. ನಾನು ರಾಜಶೇಖರ್ ಮೂರ್ತಿ ಅವ್ರ ಜೊತೆ ಹೇಗೆ ಒಂದು ಉತ್ತಮವಾದಂಥ ಸಂಬಂಧ ಇಟ್ಕೊಂಡು ಬಂದೆ, ಹಾಗೆ ಯಡಿಯೂರಪ್ಪನವ್ರ ಜೊತೆ ನಾವು ಇರ್ಬೋದು. ಯಾಕಂದ್ರೆ ಅವ್ರ ಆಡಳಿತಾವಧಿನಲ್ಲಿ ನಾನು ನೋಡಿದಂಥವನು, ಕೈ ಹಿಡಿದಂಥ ಯಾರನ್ನು ಕೈ ಬಿಟ್ಟಂಥ ಪ್ರಮೇಯನ ಅವ್ರನ್ನ ನಾನು ನೋಡಲಿಲ್ಲ.